ಒಂದು ಕಾಲ ಇತ್ತು, ಹ್ಯೂಮನಾಯ್ಡ್ ರೋಬೋಟ್ಸ್ಗಳು ಅಂದ್ರೆ ಅದು ಬರೀ ಸೈನ್ಸ್ ಫಿಕ್ಷನ್ ಸಿನಿಮಾಗಳಲ್ಲಿ, ಕಥೆಗಳಲ್ಲಿ ಮಾತ್ರ ಇರ್ತಿತ್ತು. ಆದರೆ ಈಗ ನೋಡ್ತಾ ಇದ್ರೆ ಅದು ನಮ್ಮ ಕಣ್ಣು ಮುಂದೆ ನಿಜ ಆಗ್ತಿದೆ. ಇದು ಸುಮ್ಮನೆ ಒಂದು ಟೆಕ್ನಾಲಜಿ ಅಪ್ಡೇಟ್ ಅಲ್ಲ, ಇದು ನಮ್ಮ ಜೀವನವನ್ನೇ ಬದಲಿಸಬಹುದಾದ ಒಂದು ದೊಡ್ಡ ಕ್ರಾಂತಿಯ ಆರಂಭ ಅಂತಾನೆ ಹೇಳ್ಬೋದು.
ಇದು ಸುಮ್ಮನೆ ಯಾರೋ ಹೇಳಿದ ಭವಿಷ್ಯವಾಣಿ ಅಲ್ಲ. ಈ ಫೀಲ್ಡ್ನಲ್ಲೇ ಇರುವ ಒಬ್ಬ ದೊಡ್ಡ ವ್ಯಕ್ತಿ, ಫಿಗರ್ ಎಐ ಸಂಸ್ಥಾಪಕ ಹೇಳಿರೋ ಮಾತಿದು. ಅವರ ಪ್ರಕಾರ ಶತಕೋಟಿಗಟ್ಟಲೆ ರೋಬೋಟ್ಗಳು, ಹೌದು, ಬಿಲಿಯನ್ಗಟ್ಲೆ. ಆ ಒಂದೇ ಒಂದು ಮಾತು ಸಾಕು ಈ ತಂತ್ರಜ್ಞಾನದ ಬದಲಾವಣೆ ಎಷ್ಟೊಂದು ದೊಡ್ಡದು, ಎಷ್ಟು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ.
ಹಾಗಾದ್ರೆ ಈ ರೋಬೋಟ್ಗಳು ನಿಜಕ್ಕೂ ಹೇಗೆ ಕೆಲಸ ಮಾಡ್ತವೆ? ಅವುಗಳ ಒಳಗೆ ಏನಿದೆ? ಮತ್ತೆ ಇದೆಲ್ಲ ಈಗ್ಲೇ ಇದೇ ಸಮಯದಲ್ಲಿ ಯಾಕೆ ಆಗ್ತಾ ಇದೆ? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯೋಣ.
ಈ ಕ್ರಾಂತಿಯನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಮೊದಲು ನಾವು ಆ ಯಂತ್ರದ ಒಳಗೆ ಇಣುಕಿ ನೋಡಬೇಕು. ಅದರ ದೇಹದ ರಚನೆ ಹೇಗಿದೆ, ಯಾವ ಹಾರ್ಡ್ವೇರ್ ಬಳಸಿದ್ದಾರೆ, ಅದರ ಚಲನೆಗೆ ಕಾರಣ ಏನು, ಎಲ್ಲವನ್ನೂ ಒಂದೊಂದಾಗಿ ನೋಡೋಣ. ನೋಡಿ, ಒಂದು ಆಧುನಿಕ ಹ್ಯೂಮನಾಯ್ಡ್ ರೋಬೋಟ್ನ ಒಳಗೆ ಏನೆಲ್ಲ ಇರುತ್ತೆ ಅಂತ. ಪ್ರತಿಯೊಂದು ಭಾಗಕ್ಕೂ ಅದರದ್ದೇ ಆದ ಕೆಲಸ ಇದೆ. ಸುಮಾರು ನಲ್ವತ್ತು ಎಲೆಕ್ಟ್ರಿಕ್ ಮೋಟಾರ್ಗಳಿವೆ. ಇವನ್ನ ಆಕ್ಚುಯೇಟರ್ಸ್ ಅಂತಾರೆ. ಇವು ಮನುಷ್ಯರ ಸ್ನಾಯುಗಳ ಥರಾನೇ ಕೆಲಸ ಮಾಡ್ತವೆ, ಅಂದ್ರೆ ಚಲನೆಗೆ ಕಾರಣ ಆಗುತ್ತವೆ. ಇನ್ನು ಅದರ ಮುಂಡದ ಭಾಗದಲ್ಲಿ ಲಿಥಿಯಂ ಅಯಾನ್ ಬ್ಯಾಟರಿ ಇದೆ, ಪವರ್ಗಾಗಿ. ಅದರ ಪಕ್ಕದಲ್ಲೇ ಇರುವ ಕಂಪ್ಯೂಟರ್ ಒಂದು ರೀತಿ ಮೆದುಳಿನ ಹಾಗೆ. ಜಗತ್ತನ್ನ ನೋಡಕ್ಕೆ ತಲೆ ಮತ್ತೆ ಕೈಗಳಲ್ಲಿ ಎಂಟು ಕ್ಯಾಮ್ರಾಗಳಿವೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಜಾಯಿಂಟ್ನಲ್ಲೂ ಸೆನ್ಸರ್ಗಳಿವೆ. ಇದರಿಂದ ಅದಕ್ಕೆ ಸ್ಪರ್ಶ, ಒತ್ತಡ ಎಲ್ಲವೂ ಗೊತ್ತಾಗುತ್ತೆ.
ಇಲ್ಲಿ ಒಂದು ತುಂಬಾನೇ ಮುಖ್ಯವಾದ ಬದಲಾವಣೆ ಆಗಿದೆ. ಅದೇನೆಂದರೆ, ಒಂದು ಹತ್ತು ವರ್ಷಗಳ ಹಿಂದೆ ಇದ್ದ ರೋಬೋಟ್ಗಳು ಹೈಡ್ರಾಲಿಕ್ ಸಿಸ್ಟಮ್ ಬಳಸ್ತಿದ್ವು. ಅವು ನೋಡಕ್ಕೆ ದೊಡ್ಡದಾಗಿ ಬೃಹದಾಕಾರವಾಗಿರ್ತಿದ್ವು. ಸದಾ ಗದ್ದಲ, ಎಣ್ಣೆ ಸೋರಿಕೆ, ಮತ್ತೆ ಅವು ಅಷ್ಟು ಸುರಕ್ಷಿತ ಕೂಡ ಆಗಿರಲಿಲ್ಲ. ಆದರೆ ಈಗಿನ ಹೊಸ ಇಲೆಕ್ಟ್ರಿಕ್ ರೋಬೋಟ್ಗಳು ಅವು ತುಂಬಾನೇ ಚಿಕ್ಕದಾಗಿವೆ, ಹಗುರವಾಗಿವೆ, ಮತ್ತೆ ಸದ್ದೇ ಮಾಡಲ್ಲ. ಕ್ಲೀನಾಗಿ, ದಕ್ಷತೆಯಿಂದ ಕೆಲಸ ಮಾಡ್ತವೆ. ಈ ಹಾರ್ಡ್ವೇರ್ನಲ್ಲಿ ಆದ ಬದಲಾವಣೆಯೇ ಇವತ್ತಿನ ಹ್ಯೂಮನಾಯ್ಡ್ಗಳ ಅಸ್ತಿತ್ವಕ್ಕೆ ದೊಡ್ಡ ಕಾರಣ.
ಸರಿ, ಈಗ ಹಾರ್ಡ್ವೇರ್ ಬಗ್ಗೆ ಗೊತ್ತಾಯಿತು. ಒಂದು ಅದ್ಭುತವಾದ ದೇಹ ಸಿದ್ಧವಾಗಿದೆ. ಆದ್ರೆ ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ? ಅದರ ಮೆದುಳಿನ ಕಥೆ ಏನು? ನಿಜವಾದ ಚಾಲೆಂಜ್ ಇರೋದೇ ಇಲ್ಲಿ. ಇದು ಸಾಫ್ಟ್ವೇರ್ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಿದ್ದು.
ಈ ಸಂಖ್ಯೆನೊಮ್ಮೆ ನೋಡಿ, ಮುನ್ನೂರ ಅರವತ್ತರ ಘಾತ ನಲವತ್ತು. ಇದು ಏನನ್ನ ಸೂಚಿಸುತ್ತೆ ಗೊತ್ತಾ? ಒಂದು ರೋಬೋಟ್ ತನ್ನ ದೇಹವನ್ನ ಎಷ್ಟು ವಿಧಗಳಲ್ಲಿ ಬಾಗಿಸಬಹುದು, ಅಂದ್ರೆ ಎಷ್ಟು ಪೊಸಿಷನ್ಗಳನ್ನು ತೆಗೆದುಕೊಳ್ಬೋದು ಅನ್ನೋದರ ಸಂಖ್ಯೆ ಇದು. ಈ ಸಂಖ್ಯೆ ಎಷ್ಟು ದೊಡ್ಡದು ಅಂದ್ರೆ ಇಡೀ ಬ್ರಹ್ಮಾಂಡದಲ್ಲಿರುವ ಅಣುಗಳ ಸಂಖ್ಯೆಗಿಂತನೂ ದೊಡ್ಡದು. ನಂಬೋ ಕಷ್ಟ ಅಲ್ವಾ? ಇಂಥ ಒಂದು ಸಂಕೀರ್ಣ ವ್ಯವಸ್ಥೆಯನ್ನ ಸಾಧಾರಣ ಪ್ರೋಗ್ರಾಮಿಂಗ್ ಕೋಡ್ ಬರೆದು ನಿಯಂತ್ರಿಸೋಕಾಗೇ ಆಗಲ್ಲ.
ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಅದೇ ನ್ಯೂರಲ್ ನೆಟ್ವರ್ಕ್ಗಳು. ಇವು ಮನುಷ್ಯನ ಮೆದುಳಿನಿಂದ ಸ್ಫೂರ್ತಿ ಪಡೆದ ಎಐ ಸಿಸ್ಟಮ್ಗಳು. ಇಲ್ಲಿ ನಾವು ಪ್ರತಿಯೊಂದು ನಿಯಮವನ್ನು ಕೋಡ್ ಮಾಡ್ತಾ ಕೂರಲ್ಲ, ಬದಲಾಗಿ ಈ ಸಿಸ್ಟಮ್ಗಳು ಅಪಾರ ಪ್ರಮಾಣದ ಡೇಟಾದಿಂದ ತಾವೇ ಕಲಿಯುತ್ತವೆ. ಲಕ್ಷಾಂತರ ಉದಾಹರಣೆಗಳನ್ನ ನೋಡಿ ನೋಡಿ ಹೇಗೆ ನಡಿಬೇಕು, ಹೇಗೆ ಬ್ಯಾಲೆನ್ಸ್ ಮಾಡಬೇಕು, ಒಂದು ವಸ್ತುವನ್ನ ಹೇಗೆ ಹಿಡಿಬೇಕು ಅನ್ನೋದನ್ನೆಲ್ಲ ತಾವಾಗಿಯೇ ಅರ್ಥ ಮಾಡ್ಕೊಳ್ತವೆ. ಈ ರೋಬೋಟ್ಗಳು ಒಂದು ಹೈಬ್ರಿಡ್ ಮಾಡೆಲ್ ಬಳಸ್ತವೆ. ಅಂದ್ರೆ ಕೆಲವು ಲೆಕ್ಕಾಚಾರಗಳು ರೋಬೋಟ್ನೊಳಗೆ ನಡೀತವೆ, ಇನ್ನು ಕೆಲವು ಹೊರಗಡೆ ನಡೀತವೆ. ಉದಾಹರಣೆಗೆ ಫಾಸ್ಟಾಗಿ ರಿಯಾಕ್ಟ್ ಮಾಡಬೇಕಾದ ಕೆಲಸಗಳು, ಅಂದ್ರೆ ಸೆಕೆಂಡ್ಗೆ ಎರಡು ನೂರು ಸಾರಿ ಮೋಟಾರ್ಗಳನ್ನ ಕಂಟ್ರೋಲ್ ಮಾಡೋದು, ಇದೆಲ್ಲ ರೋಬೋಟ್ನೊಳಗಿನ ಕಂಪ್ಯೂಟರ್ನಲ್ಲೇ, ಅಂದ್ರೆ ಆನ್ ಬೋರ್ಡ್ ಆಗುತ್ತೆ. ಆದರೆ ತುಂಬಾನೇ ಕಾಂಪ್ಲೆಕ್ಸ್ ಆಗಿರುವ ಯೋಚನೆಗಳು, ದೊಡ್ಡ ಪ್ಲಾನಿಂಗ್ ಮಾಡೋದು, ಇಂಥ ದೊಡ್ಡ ಮೆದುಳಿನ ಕೆಲಸಗಳನ್ನೆಲ್ಲ ಕ್ಲೌಡ್ಗೆ, ಅಂದ್ರೆ ಆಫ್ ಬೋರ್ಡ್ ಕಳಿಸಲಾಗುತ್ತೆ. ಇದು ವೇಗ ಮತ್ತೆ ಶಕ್ತಿ ನಡುವೆ ಒಂದು ಸ್ಮಾರ್ಟ್ ಬ್ಯಾಲೆನ್ಸ್ ಇದ್ದಾಗೆ. ಹಾಗಾದ್ರೆ ಇಷ್ಟೆಲ್ಲ ಟೆಕ್ನಾಲಜಿ ಈಗ್ಲೇ ಯಾಕೆ ಒಟ್ಟಿಗೆ ಬಂತು? ಯಾಕೆ ಈಗ ಹ್ಯೂಮನಾಯ್ಡ್ ಸಾಧ್ಯ ಆಗ್ತಿದೆ? ಯಾಕೆಂದ್ರೆ ಮೂರು ದೊಡ್ಡ ತಾಂತ್ರಿಕ ಪ್ರಗತಿಗಳು ಒಂದೇ ಸಮಯದಲ್ಲಿ ಆಗಿವೆ. ಒಂದು, ಡೀಪ್ ಲರ್ನಿಂಗ್ ಈಗ ನಿಜಕ್ಕೂ ಕೆಲಸ ಮಾಡ್ತಾ ಇದೆ, ಈ ಸಂಕೀರ್ಣ ರೋಬೋಟ್ಸ್ಗಳನ್ನ ಕಂಟ್ರೋಲ್ ಮಾಡುವಷ್ಟು ಮುಂದುವರೆದಿದೆ. ಎರಡು, ನಮ್ಮ ಹತ್ರ ಈಗ ಪವರ್ಫುಲ್ ಆದ ದಕ್ಷವಾದ ಎಲೆಕ್ಟ್ರಿಕ್ ಮೋಟಾರ್ ಮತ್ತೆ ಬ್ಯಾಟ್ರಿಗಳು ಇವೆ. ಮೂರನೇದು ಎಲ್ ಎಲ್ ಎಂಗಳು, ಅಂದರೆ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಗಳು ಬಂದಿವೆ. ಇದರಿಂದ ರೋಬೋಟ್ಗಳಿಗೆ ನಮ್ಮ ಭಾಷೆ, ನಾವು ಹೇಳುವ ಆ ಕಪ್ ತಗೊಂಡು ಬಾ ಅನ್ನೋ ಥರದ ಆದೇಶಗಳು ಅರ್ಥ ಆಗುತ್ತೆ. ಈ ಮೂರು ತಂತ್ರಜ್ಞಾನಗಳು ಒಟ್ಟಿಗೆ ಸೇರಿದಾಗ ಒಂದು ಅದ್ಭುತವಾದ ಸಾಮರ್ಥ್ಯ ಹುಟ್ಟುಕೊಳ್ಳುತ್ತೆ. ಅದನ್ನೇ ಫ್ಲೀಟ್ ಲರ್ನಿಂಗ್ ಅಂತ ಕರೆಯೋದು. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಇದು ರೋಬೋಟ್ಗಳು ಕಲಿಯೋ ರೀತಿಯನ್ನೇ ಬದಲಾಯಿಸ್ಬಿಡುತ್ತೆ. ಇಲ್ಲಿ ಮನುಷ್ಯರ ಕಲಿಕೆಗೂ ರೋಬೋಟ್ಗಳ ಕಲಿಕೆಗೂ ಇರುವ ವ್ಯತ್ಯಾಸ ನೋಡಿ. ನಾವು, ಅಂದ್ರೆ ಮನುಷ್ಯರು, ಒಬ್ಬೊಬ್ಬರೇ ಕಲಿತೀವಿ. ನಾನು ಕಲ್ತಿದ್ದನ್ನ ಇನ್ನೊಬ್ರಿಗೆ ಪೂರ್ತಿಯಾಗಿ ಪರ್ಫೆಕ್ಟಾಗಿ ಹೇಳ್ಕೊಡೋದು ಕಷ್ಟ. ಆದರೆ ರೋಬೋಟ್ಗಳ ವಿಷಯದಲ್ಲಿ ಹಾಗಲ್ಲ. ಒಂದು ರೋಬೋಟ್ ಒಂದು ಹೊಸ ಸ್ಕಿಲ್ ಕಲ್ತ್ರೆ ಸಾಕು, ಆ ಕಲಿಕೆಯನ್ನ, ಅಂದ್ರೆ ಅದರ ಹೊಸ ನ್ಯೂರಲ್ ನೆಟ್ವರ್ಕ್ನ ಒಂದು ಕಾಪಿಯನ್ನ ಜಗತ್ತಿನಲ್ಲಿರುವ ಎಲ್ಲ ರೋಬೋಟ್ಗಳಿಗೂ ತಕ್ಷಣವೇ ಕಳಿಸ್ಬೋದು. ಅಂದ್ರೆ ಒಂದು ರೋಬೋಟ್ ಕಲ್ತ್ರೆ ಇಡೀ ರೋಬೋಟ್ ಸೈನ್ಯವೇ ಕಲ್ತಾಗೆ. ಈ ಒಂದು ಮಾತು ಕೇಳಿ. ಲಾಜಿಸ್ಟಿಕ್ಸ್ ಲೈನ್ನಲ್ಲಿ ಪ್ಯಾಕೇಜ್ಗಳನ್ನ ಸಾಗಿಸೋದು ಹೇಗೋ ಬಟ್ಟೆ ಮಡ್ಚೋಕೆ ಸಹಾಯ ಮಾಡ್ತಿದೆ. ಇದು ಕೇಳೋಕೆ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದು ಟ್ರಾನ್ಸ್ಫರ್ ಲರ್ನಿಂಗ್ ಅನ್ನೋ ಕಾನ್ಸೆಪ್ಟ್. ಅಂದ್ರೆ ಒಂದು ಕೆಲಸದಲ್ಲಿ ಕಲಿತ ಸ್ಕಿಲ್ ಸಂಬಂಧವೇ ಇಲ್ಲದ ಇನ್ನೊಂದು ಕೆಲಸದಲ್ಲಿ ಉಪಯೋಗಕ್ಕೆ ಬರುತ್ತೆ. ಒಂದು ಗೋಡೌನಲ್ಲಿ ಬಾಕ್ಸ್ಗಳನ್ನ ಎತ್ತಿಡೋಕೆ ಕಲಿತ ರೋಬೋಟ್ ಅದೇ ಕೌಶಲ್ಯವನ್ನ ಬಳಸ್ಕೊಂಡು ಮನೆಯಲ್ಲಿ ಬಟ್ಟೆ ಮಡ್ಚೋದನ್ನ ಬೇಗ ಕಲಿಯುತ್ತೆ. ವಾವ್! ಹಾಗಾದ್ರೆ ಈ ರೋಬೋಟ್ಗಳು ಮೊದಲು ಎಲ್ಲಿಗೆ ಬರ್ತವೆ? ಫ್ಯಾಕ್ಟರಿಗಳಿಗ ಅಥವಾ ನೇರವಾಗಿ ನಮ್ಮ ಮನೆಗಳಿಗೇನಾ? ಈ ಪ್ರಶ್ನೆಗೆ ಉತ್ತರ ಸ್ವಲ್ಪ ಬದಲಾಗಿದೆ, ಮತ್ತೆ ಅದು ನಿಮ್ಗೆ ಆಶ್ಚರ್ಯ ತರಬೋದು.
ಹೌದು, ಉತ್ತರ ಈಗ ಬದಲಾಗಿದೆ. ಮೊದಲೆಲ್ಲ ಅನ್ಕೊಂಡಿದ್ದು ರೋಬೋಟ್ಗಳು ಮೊದಲು ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡ್ತವೆ, ಆಮೇಲೆ ಮನೆಗೆ ಬರ್ತವೆ ಅಂತ. ಆದರೆ ಈಗ ಆ ಯೋಚನೆ ಉಲ್ಟಾ ಆಗಿದೆ. ಮನೆಗಳೇ ಮೊದಲ ಟಾರ್ಗೆಟ್ ಆಗ್ಬಹುದು ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಮನೇಲಿರೋ ಸಂಕೀರ್ಣತೆಗಳನ್ನ ನಿಭಾಯಿಸೋದು ಈಗ ಸಾಧ್ಯ ಅನ್ನೋ ನಂಬಿಕೆ ಬಂದಿದೆ. ಆದರೆ ಇದಕ್ಕೆ ಒಂದೇ ಒಂದು ದೊಡ್ಡ ಅಡ್ಡಿ ಇದೆ. ಅದು ರಿಯಲ್ ವರ್ಲ್ಡ್ ಡೇಟಾವನ್ನ ಕಲೆಕ್ಟ್ ಮಾಡೋದು.
ಹಾಗಾದ್ರೆ ಇದರ ದೀರ್ಘಾವಧಿಯ ಪರಿಣಾಮ ಹೇಗಿರ್ಬೋದು? ಮುಂದಿನ ಐದು ವರ್ಷಗಳಲ್ಲಿ ರೋಬೋಟ್ಗಳು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮನೆಗಳಿಗೆ, ಫ್ಯಾಕ್ಟರಿಗಳಿಗೆ ಬರೋಕೆ ಶುರು ಮಾಡ್ಬೋದು. ಹತ್ತು ವರ್ಷಗಳಲ್ಲಿ ಮಾಸ್ ಪ್ರೊಡಕ್ಷನ್ ಶುರುವಾದಾಗ ಅವುಗಳ ಬೆಲೆ ಅಷ್ಟೂ ಕಡಿಮೆ ಆಗುತ್ತೆ. ಇನ್ನು ಇಪ್ಪತ್ತು ವರ್ಷಗಳ ನಂತರ ರೋಬೋಟ್ಗಳೇ ಬೇರೆ ರೋಬೋಟ್ಗಳನ್ನ ತಯಾರು ಮಾಡೋಕೆ ಶುರು ಮಾಡ್ಬೋದು. ಆಗ ಏನಾಗುತ್ತೆ? ವಸ್ತುಗಳ, ಸೇವೆಗಳ ಬೆಲೆಗಳು ಎಕ್ದಮ್ ಕುಸ್ದೋಗಿ ಹಿಂದೆಂದೂ ಕಂಡರಿಯದ ಒಂದು ಸಮೃದ್ಧಿಯ ಯುಗವೇ ಬರ್ಬೋದು. ಈ ವೈಜ್ಞಾನಿಕ ಕಾದಂಬರಿಯಂತಿರುವ ಭವಿಷ್ಯ ನಮ್ಮ ಮುಂದೆ ಒಂದು ಕೊನೆಯ, ಆದರೆ ತುಂಬಾನೇ ಗಹನವಾದ ಪ್ರಶ್ನೆಯನ್ನ ಇಡುತ್ತೆ. ನಾವು ವೆಸ್ಟ್ ವರ್ಲ್ಡ್ ಕಡೆಗೆ ಹೋಗ್ತಿದ್ದೀವಿಯಾ? ಅಂದ್ರೆ ನಮ್ಮಂತೆಯೇ ಕಾಣುವ, ನಮ್ಮಂತೆಯೇ ವರ್ತಿಸುವ, ನಮ್ಮಂತೆಯೇ ಯೋಚಿಸುವ ಯಂತ್ರಗಳಿಂದ ತುಂಬಿದ ಜಗತ್ತಿನ ಕಡೆಗೆ ನಮ್ಮ ಪ್ರಯಾಣ ಸಾಗಿದ್ಯಾ? ಇದು ಈ ತಂತ್ರಜ್ಞಾನದ ಬಗ್ಗೆ ನಾವು ಆಳವಾಗಿ ಯೋಚಿಸುವಂತೆ ಮಾಡುವ ಒಂದು ಪ್ರಶ್ನೆ.